Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆನೇ ಎಲ್ಲೋಗ್ತಾ ಇದ್ದೀವಿ ಅಂತ ಅಂದ್ಕೊತಾ ಇರ್ಬೋದು. ಇವತ್ತು ಸ್ವಲ್ಪ Shopping ಮಾಡೋದಿತ್ತು, ಹಂಗಾಗಿ ಹೋಗ್ತಾ ಇದ್ವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ನಾಲ್ಕು ಜನನ ಗಾಡೀಲಿ ಹೋಗ್ತಾ ಇದ್ವಿ. ಇವಾಗ ಯಾಕೆ ಬಟ್ಟೆ Shopping ಅಂತ ಹೇಳಿದ್ರೆ ಮುಂದೆ ಹೇಳ್ತೀನಿ ನಾನು. ನೋಡಿ, ಹೋಗ್ತಾ ಇದ್ವಲ್ಲ, ನನ್ನ ಮಗ ಮಾತ್ರ ಯಾವಾಗಲೂ ಮುಂದೆನೇ ಕುತ್ಕೊಂಡಿರ್ಬೇಕು ಅಂತಾನೆ. ಗಾಡೀಲಿ ಯಾರೇ ಓಡಿಸ್ತಾ ಇರಲಿ, ನನ್ನ ತಮ್ಮ ಇಲ್ಲ ನಮ್ಮ ಅಣ್ಣ ಯಾರಾದರೂ ಓಡಿಸ್ತಾ ಇರಲಿ, ಅವನು ಮಾತ್ರ ಮುಂದೆ ಸೀಟ್ ಕನ್ಫರ್ಮ್ ಮಾಡ್ಕೊಂಡಿರ್ತಾನೆ, ಮುಂದೆ ಬಿಟ್ಟು ಬರೋದೇ ಇಲ್ಲ ಅಂತಾನೆ ಹಿಂದೆಗಡೆ. ನೋಡಿ, ಇಲ್ಲಿ ಹೋದ್ವಿ. ನೆಕ್ಸ್ಟ್ ಇವಾಗ ಇಲ್ಲಿ ಒಂದು ಹೊಸ ಅಂಗಡಿ ಓಪನ್ ಆಗಿದೆ, ಕೆ ಟಿ ಫ್ಯಾಷನ್ ಅಂತ. ಇಲ್ಲಿ ಹೆಣ್ಮಕ್ಳಿಗೂ ಮತ್ತು ಚಿಕ್ಕ ಪಾಪುಗಳಿಗೂ ತುಂಬಾ ಕಲೆಕ್ಷನ್ಸ್ ಇದ್ದಾವೆ. ನೋಡಿ, ಇಲ್ಲಿ ನಮ್ಮ ಮನೆಯವರು ನನ್ನ ಮಗ ಹೋಗ್ತಾ ಇದ್ದಾರೆ ಮುಂದೆ, ನಾನು ನನ್ನ ಮಗಳು ಹಿಂದೆಗಡೆ ಹೋಗ್ತಾ ಇದ್ವಿ. ಹಂಗೆ ಇಲ್ಲೊಂದು ವಿಡಿಯೋ ಮಾಡಿಕೊಂಡೆ. ಇಲ್ಲಿ ವೆಸ್ಟರ್ನ್ ವೇರು ಮತ್ತು three piece set, two piece set ಮತ್ತು ಟಾಪುಗಳು ಮತ್ತು ಚಿಕ್ಕ ಮಕ್ಳಿಗೆ ಬಾಯ್ಸ್ಗೂ ಮತ್ತು ಗರ್ಲ್ಸ್ಗೆಲ್ಲ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸು. ಇನ್ನು ಹೊಸ ಅಂಗಡಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾವು ಇಲ್ಲಿ ಇದು ಎರಡನೇ ಸಲ ಬರ್ತಾ ಇರೋದು. ನೋಡಿ, ಇಲ್ಲಿ ನನ್ನ ಮಗಂಗೆ ಫಸ್ಟು ಕುರ್ತಾ ತಗೊಳ್ಳೋಣ, ಕುರ್ತಾ ಸೆಟ್ ತಗೊಳ್ಳೋಣ ಅಂತ ಇಲ್ಲಿ ನೋಡ್ತಾ ಇದ್ದೆ. ಒಂದು ಕುರ್ತಾ ತಗೊಂಡೆ, ಇಲ್ಲಿ ಒಂದು ಕುರ್ತಾ ಸೆಟ್ ತಗೊಂಡು ಮತ್ತು ಒಂದು ಎರಡು ಟೀ ಶರ್ಟು ಮತ್ತು ಒಂದು ಪ್ಯಾಂಟು ಒಂದು ಚಡ್ಡಿ ತಗೊಂಡೆ ಅವನಿಗೆ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ದೊಡ್ಡವ್ರಿಗೆಲ್ಲ ಕುರ್ತಾಗಳೆಲ್ಲ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಇಲ್ಲಿ ಕಲೆಕ್ಷನ್ಸ್ ಮಾತ್ರ. ನನ್ನ ಮಗ್ಳಿಗೆ ತಗೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ, ಯಾವ್ದು ತೊಗೊಬೇಕಂತಲೇ ಗೊತ್ತಾಗಲ್ಲ. ನೆಕ್ಸ್ಟ್ ಇವಾಗ ಎಲ್ಲ ತಗೊಂಡೆಲ್ಲ ಬಂದಿದ್ದಾಯಿತು. ಮತ್ತು ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಏನೇನು ಯಾವ್ಯಾವ ಬಟ್ಟೆ ತೊಗೊಂಬಂದೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ಇಲ್ಲಿ ನನ್ನ ಮಗಂದೇ ತೋರಿಸ್ತಾ ಇದ್ದೀನಿ, ಅವನು ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಕುರ್ತಾ ಸೆಟ್ ತೋರಿಸಿದ್ನಲ್ವ, ಇದು ವೈಟ್ ಕಲರ್ ತಂದಿದ್ದೀನಿ. ವೈಟ್ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತಲ್ವ ಎಲ್ರಿಗೂ, ನನ್ನ ಮಗಂಗಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈ ವೈಟ್ ಕಲರ್ ಕುರ್ತಾ ಮೇಲೆ ಸಿಲ್ವರ್ ಕಲರ್ದು ಮೇಲೆಗಡೆ ಪ್ರಿಂಟ್ ಎಲ್ಲ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಅವನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಂಗಾಗಿ ನಾನು ತೊಗೊಂಡೆ. ಬಟ್ಟೆನೂ ಅಷ್ಟೇ ಸಖತ್ ಸಾಫ್ಟ್ ಇತ್ತು, ಕಾಟನ್ ಮೆಟೀರಿಯಲ್ ಇದು, ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಇದನ್ನು ತೊಗೊಂಬಂದೆ, ಇದೊಂದು ಸೆಟ್ ತೊಗೊಂಬಂದೆ. ನೆಕ್ಸ್ಟ್ ಎರಡು ಟೀ ಶರ್ಟು ಮತ್ತು ಒಂದು ಚಡ್ಡಿ ಒಂದು ಪ್ಯಾಂಟ್ ತೊಗೊಂಬಂದೆ. ನೋಡ್ತಾ ಇರ್ಬೋದು, ಅದಕ್ಕೊಂದು ವೈಟ್ ಪ್ಯಾಂಟ್ ಕೊಟ್ಟಿದ್ದಾರೆ. ಇದು ಬೇರೆ ಕುರ್ತಾಗಳಿಗೂ ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಬೋದು ಆರಾಮಾಗಿ. ದೊಡ್ಡದೇ ಕೊಟ್ಟಿದ್ದಾರೆ ಪ್ಯಾಂಟು, ಕಾಟನ್ ಪ್ಯಾಂಟ್ ಇದು. ನೆಕ್ಸ್ಟ್ ಇವಾಗ ಇನ್ನೊಂದು ಸೆಟ್ ತೋರಿಸ್ತಾ ಇದ್ದೀನಿ ನೋಡಿ ಅವನದೇ. ಇದು ಚಡ್ಡಿ, ಚಡ್ಡಿ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅಷ್ಟೇ ಕಂಫರ್ಟಬಲ್ಲು, ಕಾಟನ್ದಲ್ವ ಹಂಗಾಗಿ ಕಂಫರ್ಟಬಲ್ಲು. ಅದಕ್ಕೆ ಬ್ಲ್ಯಾಕ್ ಕಲರ್ ಟೀ ಶರ್ಟು, ಇದು ಸಪ್ರೇಟ್ ಸಪ್ರೇಟ್ ತೊಗೊಂಡಿದ್ದು, ನಾನು ಈ ಥರ ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಈ ಥರದ್ದು ಬ್ಲ್ಯಾಕ್ ಕಲರ್ದ ಒಂದು ಟೀ ಶರ್ಟ್ ಇರಲಿಲ್ಲ, ಹಂಗಾಗಿ ಈ ಟೀ ಶರ್ಟ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಚಡ್ಡಿ ತೊಗೊಂಡಿದ್ದೀನಿ, ಅದಕ್ಕೇನು ಪ್ಯಾಂಟ್ ತೊಗೊಂಡಿಲ್ಲ. ನೆಕ್ಸ್ಟ್ ಇವಾಗ ಇದೊಂದು ಟೀ ಶರ್ಟ್ಗೆ ಪ್ಯಾಂಟ್ ತೊಗೊಂಡಿದ್ದೀನಿ, ಇದಕ್ಕೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದು ಕಾಟನ್ ಜೀನ್ಸು.
ಚಿಕ್ಕ ಮಕ್ಕಳಲ್ವ, ಹಂಗಾಗಿ ನೋಡಿ ಕಂಫರ್ಟಬಲ್ ಆಗಿರೋದೇ ನೋಡಿ ತೊಗೊಬೇಕು. ಹಂಗಾಗಿ ನಾನು ಯಾವಾಗ್ಲೂ ಕಂಫರ್ಟಬಲ್ ಆಗಿರೋದು ನೋಡಿನೇ ತೊಗೊತಾ ಇರ್ತೀನಿ. ನೋಡಿ ಇವಾಗ ಇದೊಂದು ಕಾಟನ್ ಜೀನ್ಸು ಮತ್ತು ಅದಕ್ಕೊಂದು ಟೀ ಶರ್ಟು. ನನ್ನ ಮಗ ಅಲ್ಲಿ ಅಡ್ಡ ಬರ್ತಾ ಇದ್ದ, ಹಂಗಾಗಿ ಕಳಿಸ್ದೆ ಸ್ವಲ್ಪ ಸೈಡ್ಗೆ ಹೋಗಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಇದು ಒಂಥರ ಬೇಬಿ ಪಿಂಕ್, ಲೈಟ್ ಪಿಂಕ್ ಆ ಥರ ಬರುತ್ತೆ ಇದು ಟೀ ಶರ್ಟು. ಅದಕ್ಕೆ ಬ್ಲ್ಯಾಕ್ ಕಲರ್ ಸೂಟ್ ಆಗುತ್ತೆ ಅಂತೇಳಿ ಇದನ್ನು ಅಷ್ಟೇ ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡಿದ್ದು. ಅವೊಂದು ಅಷ್ಟೇನೆ. ನೆಕ್ಸ್ಟ್ ಇವಾಗ ನನ್ನ ಮಗಳು ತೋರಿಸ್ತಾ ಇದ್ದೀನಿ. ಅವಳಿಗೆ ಮೂರೂ ಫ್ರಾಕೆ ತೊಗೊಂಬಂದಿದ್ದೀನಿ. ಫ್ರಾಕ್ ಅವಳ ಹತ್ರ ಕಡಿಮೆ ಇದ್ದಾವೆ, ಬೇರೆ ಬಟ್ಟೆನೇ ಜಾಸ್ತಿ ಇರೋದು. ಹಂಗಾಗಿ ಈ ಮೂರೂ ಫ್ರಾಕೆ ತೊಗೊಂಬಂದಿದ್ದೀನಿ. ಇದೊಂದು ವೈಟ್ ಕಲರು, ವೈಟ್ ಕಲರ್ ಮೇಲೆ ಈ ಥರ ಜೀನ್ಸ್ದು ಬ್ಲೂ ಕಲರ್ದು ಮೇಲೆಗಡೆ ಅಟ್ಯಾಚ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಫುಲ್ ಕಾಟನ್ ಮೆಟೀರಿಯಲು, ಸಖತ್ ಸಾಫ್ಟ್ ಇದೆ ಫ್ರಾಕ್ ಮಾತ್ರ, ಸಖತ್ ಕಂಫರ್ಟಬಲ್ ಆಗಿರುತ್ತೆ ಹಾಕಿದಾಗ. ಹಂಗಾಗಿ ತೊಗೊಂಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಇದು ವೈಟ್ ಕಲರ್ ತೊಗೊಂಬಂದಿದ್ದೀನಿ. ಇಬ್ರಿಗೂ ಸ್ವಲ್ಪ ಮ್ಯಾಚ್ ಆಗಲಿ ಅಂತಲೇ ನಾನು ಯಾವಾಗಲೂ ನೋಡ್ತೀನಿ, ಆದರೆ ಇಬ್ರಿಗೂ ಮ್ಯಾಚಿಂಗ್ ಅಷ್ಟು ಸಿಗಲ್ಲ. ನೋಡಿ, ಸಿಕ್ಕಿರೋದ್ರಲ್ಲೇ ಸ್ವಲ್ಪ ಹಂಗೆ ಮ್ಯಾಚಿಂಗ್ ಮಾಡಿ ಹಾಕ್ಬೇಕಂತ ಇಷ್ಟ ನನಗೆ. ನೆಕ್ಸ್ಟ್ ಇವಾಗ ಇದೊಂದು ಫ್ರಾಕ್ ತೊಗೊಂಬಂದಿದ್ದೀನಿ. ಈ ಫ್ರಾಕು ಆಗಲೇ ತೋರಿಸಿದ್ವ ಟೀ ಶರ್ಟು, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಫ್ರಾಕ್ ತೊಗೊಂಬಂದಿದ್ದೀನಿ. ಇದು ಅಷ್ಟೇ ಕಾಟನ್ದೇ, ಎಲ್ಲ ಕಾಟನ್ನೇ ತೊಗೊಂಬಂದಿದ್ದೀನಿ. ಇನ್ನೊಂದು ಮಾತ್ರ ಒಂದು ಸ್ವಲ್ಪ ಬೇರೆ ಥರ ಕ್ಲಾತ್ ಬರುತ್ತೆ ಇನ್ನೊಂದು ಫ್ರಾಕು. ಇದು ಈ ಟೀ ಶರ್ಟ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಬಂದಿದ್ದು, ಇಬ್ರಿಗೂ ಮ್ಯಾಚಿಂಗ್ ಹಾಕೋಣ ಅಂತ ಹೇಳ್ಬಿಟ್ಟು. ಏನಕ್ಕಂದರೆ ಇಷ್ಟೊಂದು ಬಟ್ಟೆ Shopping ಮಾಡಿದ್ದು, ಇವ್ರದ್ದು ಬರ್ತಡೇ ಇದೆ ಸೆವೆಂಟೀನ್ತು, ಜೂನ್ ಸೆವೆಂಟೀನ್ತ್ ಬರ್ತಡೇ ಇವ್ರದ್ದು. ಹಂಗಾಗಿ ಈ ಸ್ವಲ್ಪ Shopping ಮಾಡ್ಕೊಂಬಂದ್ವಿ ಅಷ್ಟೇನೆ. ಬಟ್ಟೆ ಒಂದು Shopping ಮಾಡ್ಕೊಂಬಂದ್ವಿ, ಬೇರೆ ಏನೂ ತೊಗೊಂಬರಲಿಲ್ಲ. ನೋಡಿ ಇದು ಆಯಿತು. ನೆಕ್ಸ್ಟ್ ಇನ್ನೊಂದು ಫ್ರಾಕ್ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಬೇರೆ ಥರ ಕ್ಲಾತ್ ಬರುತ್ತೆ, ಈ ಸಿಲ್ಕ್ ಮಿಕ್ಸ್ ಅಂತಾರಲ್ವ ಆ ಥರ ಕ್ಲಾತ್ ಬರುತ್ತೆ ಇದು. ಇದು ಒಳಗಡೆ ಕಾಟನ್ದು ಮೆಟೀರಿಯಲ್ ಒಳಗಡೆ ಅಟ್ಯಾಚ್ ಮಾಡಿದ್ದಾರೆ, ಹಂಗಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ ನೋಡಿ ತೊಗೊಂಡೆ. ನೆಕ್ಸ್ಟ್ ಇದಕ್ಕೊಂದು ದುಪ್ಪಟ್ಟ ಕೊಟ್ಟಿದ್ದಾರೆ. ಇದೊಂದು ಟ್ಯಾಗ್ ಕೊಟ್ಟಿದ್ರಲ್ಲ, ಅದರೊಳಗಡೆ ದುಪ್ಪಟ್ಟ ಹಾಕ್ಬಿಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಈ ಥರ ಒಂದು ಒಳಗಡೆ ಕೊಟ್ಟಿದ್ದಾರೆ ಕಾಟನ್ದೊಂದು. ನೋಡಿ, ಈ ಥರ ಬೆಲ್ಟ್ ಕೊಟ್ಟಿದ್ದಾರಲ್ವ, ಆರಾಮಾಗಿ ಈ ದುಪ್ಪಟ್ಟ ಎಲ್ಲ ಹಾಕ್ಬಿಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇದೊಂದು ತೊಗೊಂಬಂದೆ. ಇದರಲ್ಲಿ ಎರಡು ಕಲರ್ ಇತ್ತು, ಒಂದು ಬ್ಲೂ ಕಲರ್ ಒಂದಿತ್ತು, ಇದೊಂದಿತ್ತು. ನಂಗೆ ಈ ಕಲರೇ ಇಷ್ಟ ಆಯಿತು, ಹಂಗಾಗಿ ಇದೊಂದು ತೊಗೊಂಬಂದೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇಲ್ಲಿ ಸಂಜೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮೋಡ. ಹಾಗೆ ಹೊರಗಡೆ ಕುತ್ಕೊಂಡಿದ್ವಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ನಾನು ಒಂದು ಕ್ಲಿಪ್ಪಿಂಗ್ ಇಲ್ಲಿ ತಗೊಂಡೆ. ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕಂತ ಕೇಳ್ತಾಯಿದ್ರು, ಹಂಗಾಗಿ ನಾನಿಲ್ಲಿ ದಾಳಿಂಬೆ ಹಣ್ಣಿತ್ತು, ಹಂಗಾಗಿ ಸುಲ್ ಕೊಡ್ತಾ ಇದ್ದೀನಿ ಇಲ್ಲಿ. ದಾಳಿಂಬೆ ಹಣ್ಣು ಅಂದರೆ ನನ್ನ ಮಕ್ಕಳು ಇಬ್ಬರೂ ತುಂಬ ಚೆನ್ನಾಗಿ ತಿಂತಾರೆ, ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿಂತಾರೆ. ಅದರಲ್ಲೂ ದಾಳಿಂಬೆ ಹಣ್ಣು ಮತ್ತು ಆಪಲ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ಹಂಗಾಗಿ ದಾಳಿಂಬೆ ಹಣ್ಣು ಸುಲ್ಕೊಡ್ತಾ ಇದ್ದೀನಿ, ಮನೇಲಿತ್ತು ಹಂಗಾಗಿ ಸುಲ್ಕೊಡ್ತಾ ಇದ್ದೀನಿ. ಸುಲ್ಕೊಟ್ರೆ ಅವ್ರ ಪಾಡಿಗೆ ಅವ್ರು ತಿಂತಾರೆ. ನೆಕ್ಸ್ಟ್ ಇವಾಗ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಬೋದು, ಹಂಗಾಗಿ ಇಲ್ಲಿ ಸುಲ್ಕೊಡ್ತಾ ಇದ್ದೀನಿ.
ನಾನಿಲ್ಲಿ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ, ನೋಡೋಣ ಬನ್ನಿ ಹೆಂಗೆ ಬಂದಿದೆ ಅಂತ. ನಿನ್ನೆ ನೆನೆಸ್ಬಿಟ್ಟು ಕಟ್ಟಿದ್ದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಥರ ಒಂದು ಬಟ್ಟೆಲಿ ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಬರುತ್ತೆ. ನಂಗೆ ಈ ಥರ ಬಟ್ಟೆಲಿ ಕಟ್ಟಿದ್ರೇ ಕಂಫರ್ಟಬಲ್ ಅನಿಸುತ್ತೆ. ಹಂಗೆ ಬಾ ಹಂಗೇ ಒಂದು ಬೇಷನಲ್ಲಿ ಇಟ್ಟರೆ ಅಷ್ಟು ಚೆನ್ನಾಗಿ ಬಂದಿರಲ್ಲ, ಬೇಗ ಬರಲ್ಲ, ಅದು ಲೇಟಾಗಿ ಬರುತ್ತೆ. ಹಿಂಗೆ ಬಟ್ಟೆಲಿ ಕಟ್ಟಿದ್ರೆ ಬೇಗನೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಹುಳಿ ಮಾಡಬೇಕು. ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ತೋರಿಸಿದ್ದೀನಿ, ಇನ್ನು ಯಾರಾದರೂ ನೋಡಿಲ್ಲ ಅಂದರೆ ಇದರಲ್ಲಿ ಒಂದು ಸಲ ನೀಟ್ ಕ್ವಿಕ್ಕಾಗಿ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಹುರುಳಿ ಮೊಳಕೆ ಕಾಳು ತೊಗೊಂಡಿದ್ದೀನಿ, ಅದಕ್ಕೆ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೆರಡು ಬದನೆಕಾಯಿ ಮತ್ತು ಒಂದು ಆಲೂಗಡ್ಡೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನಾಗಿ ಆ ಹುರುಳಿಕಾಳಿಗೆ ಆಲೂಗಡ್ಡೆ ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಸಾಲೆಗೆ ಒಂದು ಸ್ವಲ್ಪ ಕಾಯಿ ಕಾಯಿ ಮತ್ತು ಚಕ್ಕೆ ಲವಂಗ ಮತ್ತು ಗಸಗಸೆ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಅದು ತರಕಾರಿ ಮತ್ತು ಒಗ್ಗರಣೆ, ಈರುಳ್ಳಿ, ಟೊಮೊಟೊ ಮತ್ತು ಕರಿಬೇವಿನ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿ ಜಾರ್ಗೆ ಈ ಮಸಾಲೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಪೇಸ್ಟ್ ಮಾಡಿದ್ದಾದಮೇಲೆ ಕೊನೆಗೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಅದು ಎಣ್ಣೆ ಕಾದಾದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ನೆಕ್ಸ್ಟ್ ಅದಕ್ಕೆ ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಮಸಾಲೆಗೆ ಹಾಕಿದ್ದೆ, ಒಂದು ಟೊಮೊಟೊ ಇಲ್ಲಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಎಲ್ಲ ಫ್ರೈ ಆಗಿದ್ದಾದಮೇಲೆ ನೆಕ್ಸ್ಟ್ ಇವಾಗ ಮೊಳಕೆ ಕಾಳು ಹಾಕ್ಕೊತಾ ಇದ್ದೀನಿ. ಹುರುಳಿಕಾಳು ಮೊಳಕೆ ಕಾಳು ಹಾಕ್ಕೊಂಡು ಅದಕ್ಕೆ ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಹಾಕಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೀಟಾಗಿ ಫ್ರೈ ಮಾಡಿ ಅರಿಶಿನ ಪುಡಿ ಹಾಕಾದ್ಮೇಲೆ ಇಲ್ಲಿ ಮಸಾಲೆ ಹಾಕ್ಕೊತಾ ಇದ್ದೀನಿ. ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮಸಾಲೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಎಣ್ಣೆಲೆ ಫ್ರೈ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಉಪ್ಪು ಸೇರಿಸ್ಕೊಂಡು ಒಂದು ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಒಂದೆರಡು ವಿಸಲ್ ಕೂಗಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿನೇ ಆಗೋಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಮುದ್ದೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಉಪ್ಪು ಹಾಕ್ಕೊಂಡು ಒಂದೆರಡು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ. ಅಷ್ಟರೊಳಗೆ ಇಲ್ಲಿ ಅನ್ನ ಮುದ್ದೆನೂ ಮಾಡ್ಕೊಂಡಿದ್ದೆ. ಒಂದು ಏಳುವರೆ ಹಂಗಾಗಿತ್ತು, ಆವಾಗಲೇ ಅನ್ನ ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೆ. ನೋಡಿ ಇವಾಗ ಬಿಸಿ ಬಿಸಿಯಾಗಿರೋವಂಥ ಮುದ್ದೆ ಮತ್ತು ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಆವಾಗಲೇ ಒಂದು ಸಲ ತೋರಿಸಿದ್ದೆ, ನೆಕ್ಸ್ಟ್ ಇವಾಗ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಯಾರಾದರೂ ಹೊಸೊಬ್ರು ನೋಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ನಾನು ಇನ್ನೊಂದು ಸಲ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.